ಟ್ರಂಪ್ ಎಫೆಕ್ಟ್, ಷೇರು ಪೇಟೆಯಲ್ಲಿ ರಕ್ತದೋಕುಳಿ. ಭಾರತದ ನಾಲ್ಕು ಮಂದಿಯ ಎಂಬತ್ತಾರು ಸಾವಿರ ಕೋಟಿ ಖಲಾಸ್. ಅಂಬಾನಿ, ಅದಾನಿ, ಜಿಂದಾಲ್ಗೆ ಬ್ಲಾಕ್ ಮಂಡೇ.
ಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀತಿಯ ಕಾರಣಕ್ಕೆ ಷೇರುಪೇಟೆಯಲ್ಲಿ ಸೋಮವಾರ ರಕ್ತದೋಕುಳಿಯೇ ನಡೆದು ಬಿಟ್ಟಿದೆ. ಕೇವಲ ಹತ್ತು ಸೆಕೆಂಡ್ನಲ್ಲಿ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಕರಗಿ ಹೋಗಿದೆ. ದಲಾಲ್ ಸ್ಟ್ರೀಟ್ನ ಬ್ಲಡ್ ಬಾತ್ಗೆ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳು ಅದುರಿ ಹೋಗಿದ್ದಾರೆ. ಭಾರತದ ಅಗರ್ಭ ಶ್ರೀಮಂತರ ಕುಟುಂಬಗಳು ಟ್ರಂಪ್ ಎಫೆಕ್ಟ್ಗೆ ತತ್ತರಿಸಿವೆ. ಷೇರುಪೇಟೆಯ ಮಹಾಪತನದಿಂದ ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ಸಾವಿತ್ರಿ ಜಿಂದಾಲ್ ಅಂಡ್ ಫ್ಯಾಮಿಲಿ ಮತ್ತು ಶಿವನಾದರ್ ರವರು ಹತ್ತು ಬಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಸಂಪತ್ತನ್ನ ಕಳೆದುಕೊಂಡಿದ್ದು, ಇವರಿಗೆಲ್ಲ ಈ ಸೋಮವಾರ ಬ್ಲ್ಯಾಕ್ ಮಂಡೆಯಾಗಿ ಕಂಡಿದೆ. ಹೌದು, ಟ್ರಂಪ್ ಸುಂಕ ಹಾಗೂ ಅದಕ್ಕೆ ಜಗತ್ತಿನ ರಿಯಾಕ್ಷನ್ ಇಂದ ಷೇರುಪೇಟೆ ಕಂಡು ಕೇಳರಿಯದ ರೀತಿ ಮುಗ್ಗರಿಸಿದೆ. ಇದರ ಪರಿಣಾಮ ದೇಶದ ಅಗರ್ಭ ಶ್ರೀಮಂತರ ಮೇಲೆ ಜಾಸ್ತಿಯೇ ಆಗಿದ್ದು, ಬಿಲಿಯನ್ ಗಟ್ಟಲೆ ಆಸ್ತಿಯನ್ನು ಕಳೆದುಕೊಂಡಿದ್ದಾರೆ. ಪ್ರಮುಖವಾಗಿ ದೇಶದ ನಾಲ್ವರು ಸಿರಿವಂತರ ಹತ್ತು ಬಿಲಿಯನ್ ಡಾಲರ್ ಸಂಪತ್ತು ಸೋಮವಾರ ಕರಗಿದೆ. ಸೋಮವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ವಹಿವಾಟು ಆರಂಭವಾದಾಗ ಸೆನ್ಸೆಕ್ಸ್ ಮೂರು ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತು ಪಾಯಿಂಟ್ ಕುಸಿತ ಕಂಡಿತ್ತು. ನಿಫ್ಟಿ ಐವತ್ತು ಕೂಡ ಸಾವಿರದ ನೂರ ಅರವತ್ತು ಪಾಯಿಂಟ್ ಕುಸಿತ ಕಂಡಿತ್ತು. ಇದರಿಂದ ಕೇವಲ ಹತ್ತು ಸೆಕೆಂಡ್ನಲ್ಲಿ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಸಂಪತ್ತು ಕರಗಿತ್ತು. ಈ ಎಫೆಕ್ಟ್ ದೇಶದ ಶ್ರೀಮಂತರಿಗೆ ದೊಡ್ಡ ಪ್ರಮಾಣದಲ್ಲಿ ತಟ್ಟಿದೆ.
ಬಿಲಿಯನ್‌ಗಟ್ಟಲೇ ಕರಗಿತು ಅಂಬಾನಿ, ಅದಾನಿ ಸಂಪತ್ತು. ಸಾವಿತ್ರಿ ಜಿಂದಾಲ್, ಶಿವನಾದರ್ ಕತೆಯು ಸೇಮ್.
ಅದರಲ್ಲೂ ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿ ಮತ್ತು ರಿಲಯನ್ಸ್ ಇಂಡಸ್ಟ್ರೀಸ್ ಮಾಲೀಕ ಮುಖೇಶ್ ಅಂಬಾನಿರವರು ಸ್ವಲ್ಪ ಜಾಸ್ತಿಯೇ ನಷ್ಟ ಅನುಭವಿಸಿದ್ದಾರೆ. ಸೋಮವಾರ ದಲಾಲ್ ಸ್ಟ್ರೀಟ್ನಲ್ಲಿ ಸಂಭವಿಸಿದ ಬ್ಲಡ್ ಬಾತ್ಗೆ ಮುಖೇಶ್ ಅಂಬಾನಿ ಅವರು ಬರೋಬ್ಬರಿ ಮೂರು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಮೂವತ್ತೊಂದು ಸಾವಿರ ಕೋಟಿ ಸಂಪತ್ತನ್ನ ಕಳೆದುಕೊಂಡಿದ್ದು, ಸದ್ಯ ಅವರ ಒಟ್ಟು ನಿವ್ವಳ ಮೌಲ್ಯ ಎಂಬತ್ತೇಳು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ಗೆ ಇಳಿದಿದೆ. ಇನ್ನು ಅದಾನಿ ಗ್ರೂಪ್ನ ಒಡೆಯ ಗೌತಮ್ ಅದಾನಿರವರ ಸಂಪತ್ತು ಮೂರು ಬಿಲಿಯನ್ ಡಾಲರ್ ಕುಸಿತ ಕಂಡಿದೆ. ಅಂದ್ರೆ ಸುಮಾರು ಇಪ್ಪತ್ತ ಆರು ಸಾವಿರ ಕೋಟಿ ರೂಪಾಯಿ ನಷ್ಟವನ್ನ ಅವರು ಅನುಭವಿಸಿದ್ದು, ಅವರು ಒಟ್ಟಾರೆ ಗ್ರಾಸ್ ವ್ಯಾಲ್ಯೂ ಐವತ್ತ ಏಳು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ಉಳಿದಿದೆ.
ಇದರ ಜೊತೆ ಒಪಿ ಜಿಂದಾಲ್ ಗ್ರೂಪ್ನ ಮಾಲೀಕರಾದ ಸಾವಿತ್ರಿ ಜಿಂದಾಲ್ ಮತ್ತು ಕುಟುಂಬವು ಎರಡು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಕಳೆದುಕೊಂಡಿದ್ದು, ಅವರ ಸಂಪತ್ತು ಈಗ ಮೂವತ್ತ ಮೂರು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ಗೆ ಕುಸಿದಿದೆ. ಅವರು ಈಗ ಜಾಗತಿಕ ಶ್ರೀಮಂತರ ಪಟ್ಟಿಯಲ್ಲಿ ನಲವತ್ತೈದನೇ ಸ್ಥಾನದಲ್ಲಿದ್ದಾರೆ. ಇದರ ಜೊತೆ ಎಚ್ ಸಿ ಎಲ್ ಟೆಕ್ನಾಲಜಿ ಸಂಸ್ಥಾಪಕ ಶಿವ ನಾದರ್ ಕೂಡ ತೀವ್ರ ನಷ್ಟ ಅನುಭವಿಸಿದ್ದು, ಅವರ ಸಂಪತ್ತು ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಕುಸಿದು ಮೂವತ್ತು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ಗೆ ಬಂದು ನಿಂತಿದೆ. ಇನ್ನು ಷೇರುಪೇಟೆ ಕುಸಿತದಿಂದ ಬಿಎಸ್ಇಯಲ್ಲಿ ಪಟ್ಟಿಯಲ್ಲಿ ಮಾಡಲಾದ ಎಲ್ಲಾ ಕಂಪನಿಗಳ ಒಟ್ಟು ಮಾರುಕಟ್ಟೆ ಮೌಲ್ಯವು ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳಷ್ಟು ಇಳಿಕೆ ಕಂಡಿದ್ದು, ಹೂಡಿಕೆದಾರರು ಭಾರೀ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಟ್ರಂಪ್ ಆಪ್ತ ಎಲಾನ್ ಮಸ್ಕ್ಗೆ ಭಾರಿ ನಷ್ಟ. ಜೆಫ್ ಬೆಜೋಸ್, ಜುಕರ್ಬರ್ಗ್ಗೂ ಮೆಗಾ ಲಾಸ್.
ಟ್ರಂಪ್ ಎಫೆಕ್ಟ್ನಿಂದ ಕೇವಲ ಭಾರತೀಯ ಸಿರಿವಂತರು ಮಾತ್ರ ನಷ್ಟ ಅನುಭವಿಸುತ್ತಿಲ್ಲ. ಜಾಗತಿಕವಾಗಿ ಮಾರುಕಟ್ಟೆ ಕುಸಿಯುತ್ತಿರುವುದರಿಂದ ವಿಶ್ವದ ಅತ್ಯಂತ ಶ್ರೀಮಂತರು ಬಿಲಿಯನ್ ಗಟ್ಟಲೆ ನಷ್ಟವನ್ನ ಅನುಭವಿಸುತ್ತಿದ್ದಾರೆ. ಡೊನಾಲ್ಡ್ ಟ್ರಂಪ್ ರವರು ಅಮೆರಿಕದ ಅಧ್ಯಕ್ಷರಾಗಿ ವಾಪಸ್ ಬಂದ ಬಳಿಕ ಸುಂಕಗಳನ್ನು ಹೆಚ್ಚಿಸಿದ್ದಾರೆ. ಇದರಿಂದ ವಾಲ್ ಸ್ಟ್ರೀಟ್ ಸುಮಾರು ಎಂಟು ಟ್ರಿಲಿಯನ್ ಡಾಲರ್ ಮೌಲ್ಯದ ಸಂಪತ್ತನ್ನು ಕಳೆದುಕೊಂಡಿದೆ. ಅದರಲ್ಲೂ ಡೊನಾಲ್ಡ್ ಟ್ರಂಪ್ ಆಪ್ತ ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ನ ಸಿಇಒ ಎಲಾನ್ ಮಸ್ಕ್ ರವರ ಸಂಪತ್ತು ಈ ವರ್ಷ ನೂರ ಮೂವತ್ತು ಬಿಲಿಯನ್ ಡಾಲರ್ನಷ್ಟು ಕುಸಿತ ಕಂಡಿದೆ. ಅವರ ಪ್ರಸ್ತುತ ನಿವ್ವಳ ಮೌಲ್ಯ ಮುನ್ನೂರ ಎರಡು ಬಿಲಿಯನ್ ಡಾಲರ್ ಆಗಿದೆ. ಅತ್ತ ಅಮೆಜಾನ್ ಸಂಸ್ಥಾಪಕ ಜೆಫ್ ಬೆಜೋಸ್ ನಲವತ್ತೈದು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಕಳೆದುಕೊಂಡಿದ್ದು, ಅವರ ಸಂಪತ್ತು ನೂರ ತೊಂಬತ್ಮೂರು ಬಿಲಿಯನ್ ಡಾಲರ್ಗೆ ಇಳಿದಿದೆ. ಇದರ ಜೊತೆ ಮೆಟಾ ಸಿಇಒ ಮಾರ್ಕ್ ಜುಕರ್‌ಬರ್ಗ್ ಅವರ ಸಂಪತ್ತು ಇಪ್ಪತ್ತೆಂಟು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಕುಸಿದಿದ್ದು, ನೂರ ಎಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಸಂಪತ್ತಿಗೆ ಬಂದು ನಿಂತಿದೆ. ಬಿಲ್ ಗೇಟ್ಸ್ ಕೂಡ ಮೂರು ಪಾಯಿಂಟ್ ಮೂರು ಎಂಟು ಬಿಲಿಯನ್ ಡಾಲರ್ ಕಳೆದುಕೊಂಡು ನೂರ ಐವತ್ತೈದು ಬಿಲಿಯನ್ ಡಾಲರ್ಗೆ ತಮ್ಮ ಸಂಪತ್ತನ್ನ ಇಳಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ವಿಶ್ವದ ಬಹಳಷ್ಟು ಬಿಲಿಯನರ್ಗಳು ತಮ್ಮ ಸಂಪತ್ತನ್ನ ಕಳೆದುಕೊಳ್ಳುತ್ತಿದ್ದಾರೆ. ಆದರೆ ಇದಕ್ಕೆಲ್ಲ ಅಪವಾದ ಎಂಬಂತೆ ವಾರೆನ್ ಬಫೆಟ್ ಮಾತ್ರ ತಮ್ಮ ಸಂಪತ್ತಿಗೆ ಹನ್ನೆರಡು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಅನ್ನ ಸೇರಿಸಿದ್ದು, ತಮ್ಮ ಸಂಪತ್ತನ್ನ ನೂರ ಐವತ್ತೈದು ಬಿಲಿಯನ್ ಡಾಲರ್ಗೆ ಏರಿಸಿಕೊಂಡಿದ್ದಾರೆ. ಏನೇ ಆಗಲಿ, ಟ್ರಂಪ್ ಸುಂಕದ ಎಫೆಕ್ಟ್ಗೆ ಜನರಷ್ಟೇ ಅಲ್ಲ, ಬಿಲಿಯನರ್ಗಳು ಕೂಡ ತತ್ತರಿಸಿದ್ದಾರೆ. ಬಿಲಿಯನ್ ಗಟ್ಟಲೆ ಸಂಪತ್ತು ಕರಗುತ್ತಿದ್ದು, ಮುಂದೇನು ಅಂತ ಚಿಂತೆಯಲ್ಲಿರುವುದು ಪಕ್ಕಾ.